ಇವತ್ತು dakshina kannada ಜಿಲ್ಲಾ ಲೋಕಸಭಾ ಕ್ಷೇತ್ರಕ್ಕೆ ಹೊಸ ಯುವಕರನ್ನು ಹಾಗೂ ಹೊಸ ಮುಖವನ್ನು ರಾಷ್ಟ್ರೀಯ ಭಾರತೀಯ ಜನತಾ ಪಾರ್ಟಿ ಘೋಷಣೆಯನ್ನು ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದೆ. Captain brijeshchowta ಒಬ್ಬ ಒಳ್ಳೆಯ ವ್ಯಕ್ತಿ ಮತ್ತು ಸಮಾಜಮುಖಿ ಮತ್ತು ದೇಶದಲ್ಲಿ ಸೇನೆಯಲ್ಲಿ ಕೆಲಸ ಮಾಡಿದಂಥ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಭಾರತೀಯ ಜನತಾ ಪಾರ್ಟಿ ಇವತ್ತು ಕೊಟ್ಟಿದೆ. ಕಳೆದ ಬಾರಿ ಸಂಸದರು 15 ವರ್ಷಗಳು 3 ಅವಧಿಯಲ್ಲಿ ಕೂಡ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇವರು ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮತಗಳಲ್ಲಿ ಕಳೆದ ಬಾರಿ 2,72,000 ಮತಗಳಿಂದ ನಳಿನ್ ಕುಮಾರ್ ಕಟೀಲ್ ಅವರು ಚುನಾಯಿತರಾಗಿದ್ದರೆ, ಈ ಬಾರಿ 3 ಲಕ್ಷಕ್ಕಿಂತಲೂ ಮೇಲ್ಪಟ್ಟು ಖಂಡಿತವಾಗಿ ಇವರು ಜಯವನ್ನು ಗಳಿಸ್ತಾರೆ ಅಂತ ಹೇಳ್ತಾ ಅವರಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಜೈ ಶ್ರೀರಾಮ್. ಇವತ್ತು ನಮ್ಮ ಕ್ಷೇತ್ರದ dakshina kannada ಕ್ಷೇತ್ರದ ಅಭ್ಯರ್ಥಿ Captain brijeshchowta ಹೆಸರು ಆಯ್ಕೆಯಾಗಿದೆ. ತುಂಬ ಸಂತೋಷದ ವಿಷಯ. ಯಾಕೆಂದರೆ ಅವರು ಯುವಕರು ಹಾಗೂ ನಮ್ಮ ದೇಶದ ಮೇಲೆ ಇಟ್ಟಿರುವ ಒಂದು ಅಭಿಮಾನ ಹಾಗೂ ಅವರು ಎಲ್ಲ ಜಿಲ್ಲೆಯಾಗಲಿ ನಮ್ಮ BJPಯಲ್ಲಿ ಯಾವುದೇ ಹುದ್ದೆಯನ್ನು ಕೂಡ ತುಂಬ ಚೆನ್ನಾಗಿ ನಿಭಾಯಿಸಿದವರು. ಎಲ್ಲರ ಜನರ ಬೆಂಬಲ ಕೂಡ ಇದೆ. ಅವರ ಮೇಲೆ ಎಲ್ರಿಗೂ ಒಳ್ಳೆಯ ಅಭಿಪ್ರಾಯ ಕೂಡ ಇದೆ. ಈ ಸಲ ಖಂಡಿತ ನಾವು 3 ಲಕ್ಷಕ್ಕಿಂತಲೂ ಹೆಚ್ಚು ಓಟಲ್ಲಿ ನಮ್ಮ ಈ ಒಂದು ಕ್ಷೇತ್ರವನ್ನು ಗೆಲ್ತೇವೆ ಅಂತ ಹೇಳುವ ವಿಶ್ವಾಸ ಇದೆ. ನಾವೆಲ್ಲರೂ ಸೇರಿ ಅವರಿಗೋಸ್ಕರ ವೋಟನ್ನು ಕೇಳಿ ಎಲ್ಲ ಜನರ ಮನವನ್ನು ಗೆದ್ದು ಮೋದಿಯನ್ನು ಕೂಡ ಪುನಃ ಪ್ರಧಾನಮಂತ್ರಿಯಾಗಿ ನಾವು ಆಯ್ಕೆ ಮಾಡಲಿಕ್ಕಿದ್ದೇವೆ. ತುಂಬ ಸಂತೋಷದಿಂದ ನಾವು ಕೆಲಸ ಮಾಡಲಿಕ್ಕಿದ್ದೇವೆ. ಧನ್ಯವಾದ.
Mangaluru Lok Sabha ಕ್ಷೇತ್ರಕ್ಕೆ ಸನ್ಮಾನ್ಯ brijeshchowta ಅವರನ್ನು ಭಾರತೀಯ ಜನತಾ ಪಾರ್ಟಿಯ ಹಿರಿಯರು ಇವತ್ತು ಆಯ್ಕೆ ಮಾಡಿದ್ದಾರೆ. ಒಬ್ಬ ಒಳ್ಳೆಯ ಯುವ ನಾಯಕ, ಸುಮಾರು 40-45 ವರ್ಷದ ಒಬ್ಬ ನಿವೃತ್ತ ಸೇನಾಧಿಕಾರಿಯಾಗಿರ್ತಕ್ಕಂಥ brijeshchowta ಅವರನ್ನು ಇವತ್ತು ಆಯ್ಕೆ ಮಾಡಿದ್ದಾರೆ. ನಾವೆಲ್ಲರೂ ಅತ್ಯಂತ ಸಂತೋಷದಿಂದ ಆಯ್ಕೆಯನ್ನು ಸ್ವೀಕಾರ ಮಾಡ್ತೇವೆ ಮತ್ತು ಅವರ ಪರವಾಗಿ ಕೆಲಸ ಮಾಡುವಂಥ ಎಲ್ಲ ಕೆಲಸವನ್ನು ನಾವು ಮಾಡಲಿಕ್ಕೆ ಬದ್ಧರಿದ್ದೇವೆ. ಬಹುಶಃ ಕಳೆದ ಸಲ ಸುಮಾರು 2.5 ಲಕ್ಷ 3 ಲಕ್ಷಗಳ ಅಂತರದಲ್ಲಿ ನಾವೇನು ಗೆದ್ದಿದ್ದೇವಾ, ಈ ಸಲ ಕಳೆದ 10 ವರ್ಷಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಕೆಲಸಗಳು ಜನಸಾಮಾನ್ಯರಿಗೆ, ರೈತರಿಗೆ, ಬಡವರಿಗೆ ಎಲ್ಲ ಕೊಟ್ಟಿರ್ತಕ್ಕಂಥ ಆ ಕಾರ್ಯಕ್ರಮಗಳಿಂದಾಗಿ ಈ ಸಲ ಸುಮಾರು 3 ಲಕ್ಷಕ್ಕೂ ಹೆಚ್ಚಿನ ಮತಗಳಿಂದ brijeshchowta ಅವರು ಆಯ್ಕೆ ಆಗ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಮತ್ತೊಂದು ಸಾರಿ ಇವನಿ ನರೇಂದ್ರ ಮೋದಿಯವರು ಏನು ಹೇಳ್ತಾರ, ಅಬ್ಕಿ ಬಾರ್ 400 ಪಾರ್ ಅಂತ ಹೇಳುವ ಆ ಒಂದು ಸಂದೇಶದ ಹಾಗೆ 400ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೀಟನ್ನು ಗೆದ್ದು ಮತ್ತೊಮ್ಮೆ ಮುಂದಿನ 5 ವರ್ಷಗಳಿಗೆ ನಮ್ಮ ನರೇಂದ್ರ ಮೋದಿಜಿಯವರು ಆಯ್ಕೆಯಾಗೋದರಲ್ಲಿ ಯಾವುದೇ ಸಂದೇಹಗಳಿಲ್ಲ. ನಮ್ಮ dakshina kannada mangaluru ಈ ಕ್ಷೇತ್ರವನ್ನು ಮತ್ತೊಮ್ಮೆ ನಾವು 3 ಲಕ್ಷಕ್ಕೂ ಹೆಚ್ಚಿನ ಮತಗಳಿಂದ ಗೆದ್ದು ಆ ಮೋದಿಯವರ ಒಂದು ಕೈಯನ್ನು ಬಲಪಡಿಸಲು ನಾವೆಲ್ಲರೂ ಅತ್ಯಂತ ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತೇವೆ ಅಂತ ಹೇಳುವ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
Dakshina kannada Lok Sabha ಕ್ಷೇತ್ರಕ್ಕೆ ಒಬ್ಬ ಸೈನಿಕನನ್ನು ಆಯ್ಕೆ ಮಾಡಿದ್ದಾರೆ ಎಂಬುದು ಭಾಳ ಸಂತೋಷದ ವಿಚಾರ.
ಇವತ್ತು ರಾಜಕೀಯ ಪೈಪೋಟಿಯಲ್ಲಿ ಮೋದಿಯವರು ಸುಮಾರು ನನ್ನದೇ ಒಂದೊಂದು ಅಂದಾಜು ಪ್ರಕಾರ ಸುಮಾರು 400ಕ್ಕಿಂತಲೂ ಮೇಲ್ಪಟ್ಟು ಸೀಟುಗಳಲ್ಲಿ ಲೋಕಸಭೆಯಲ್ಲಿ ಆಡಳಿತಕ್ಕೆ ಬರ್ತದೆ. ಅದರ ಜೊತೆಗೆ ಒಬ್ಬ ಸೈನಿಕನನ್ನು ಕೊಟ್ಟಂಥ ಬ್ರಿಜೇಶ್ ಚೌಟರವರು ಮಂಗಳೂರು ಅಥವಾ dakshina kannada ಜಿಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ಅಂದಾಜು 4 ಲಕ್ಷಕ್ಕೂ ಹೆಚ್ಚಿನ ಮತಗಳಿಂದ ಗೆಲ್ಲುವುದಕ್ಕೆ ಯಾವುದೇ ರೀತಿಯ ಸಂಶಯಗಳಿಲ್ಲ. ಯಾಕಂತ ಕೇಳಿದರೆ ಕಾರ್ಯಕರ್ತರು ಬಹಳ ಹುರುಪಿನಿಂದಿದ್ದಾರೆ. ಅದೇ ರೀತಿ ಮಾಜಿ ಸಂಸತ್ ಸದಸ್ಯರಾದಂಥ ನಳಿನ್ ಕುಮಾರ್ ಕಟೀಲ್ ಕೂಡ ಜೊತೆ ಜೊತೆಯಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ ಅಂತ ಈಗಾಗಲೇ ಪತ್ರಿಕೆಯ ಮೂಲಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ BJPಗೆ ಆನೆ ಬಲ ಬಂದಂತಾಗಿದೆ. ಆ ನಿಟ್ಟಿನಲ್ಲಿ ಭಾಜಪ ಬಹಳ ಬಹುಮತದಿಂದ ಗೆಲ್ಲುವುದರ ಜೊತೆಗೆ dakshina kannada ಜಿಲ್ಲೆಯಲ್ಲಂತೂ ಪ್ರಚಂಡವಾಗಿರತಕ್ಕಂಥ ಬಹುಮತದಲ್ಲಿ ಗೆಲ್ಲುವುದಕ್ಕೆ ಯಾವುದೇ ಸಂಶಯಗಳು ಬೇಡ.
Dakshina Kannada ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಈಗಾಗಲೇ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರನ್ನು ನಮ್ಮೆಲ್ಲ ಹಿರಿಯರು ಈಗಾಗಲೇ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಮತ್ತು ಮೊದಲಿಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಒಬ್ಬ ವೀರ ಸೈನಿಕರಾಗಿ ಈ ದೇಶದ ಸೇವೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಜನರ ಸೇವೆ ಮಾಡಲಿಕ್ಕೋಸ್ಕರ ಈ ಹಿರಿಯರು ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಹಿಂದಿನ ಸಂಸದರು ಕೂಡ ನಿಕಟಪೂರ್ವ ಸಂಸದರಾದ ನಳಿನ್ ಕುಮಾರ್ ಕಟೀಲರು ಕೂಡ ಉತ್ತಮ ಜನರ ಸೇವೆ ಮಾಡಿಕೊಂಡು ಅಭಿವೃದ್ಧಿ ಮಾಡಿಕೊಂಡು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ಜನರ ಕಡೆಯಿಂದ ಪ್ರಶಂಸೆಯನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿ ಇವರು ಕೂಡ ಈ ದೇಶದ ಸೇವೆ ಮಾಡಿದವರು. ಹಾಗಾಗಿ ಉತ್ತಮ ಜನರ ಸೇವೆಯನ್ನು ಮಾಡಲಿಕ್ಕೆ ಮತ್ತು ಅಭಿವೃದ್ಧಿ ಮಾಡಲಿಕ್ಕೆ ಅರ್ಹರಾದಂಥ ವ್ಯಕ್ತಿ ಅಂತ ಹೇಳಲಿಕ್ಕೆ ಸಂತೋಷ ಪಡುತ್ತಿದ್ದೇವೆ. ಹಾಗಾಗಿ ಎಲ್ಲ ಮತದಾರರಲ್ಲಿ ಮತ್ತು ಎಲ್ಲ ಕಾರ್ಯಕರ್ತರಲ್ಲಿ ಒಂದು ಹೊಸ ಹುರುಪು ಬಂದಿದೆ. ಹಾಗಾಗಿ ಸುಮಾರು 2.5 ಲಕ್ಷಕ್ಕಿಂತ ಮಿಕ್ಕಿ ಇವರು ವಿಜಯಿ ಆಗ್ತಾರೆ, ಜಯಬೇರಿ ಆಗ್ತಾರೆ ಅಂತೇಳಿ ನಮ್ಮ ಎಲ್ಲರ ಒಂದು ಅನಿಸಿಕೆ ಮತ್ತು ಆಸೆ. 100ಕ್ಕೆ 100 ನಾವು ಜಯಬೇರಿಯನ್ನು ಗೆಲ್ಲಿಸ್ತೇವೆ ಅಂತೇಳಿ ಸಂತೋಷವನ್ನು ವ್ಯಕ್ತಪಡಿಸಿದ್ದೆ.
ಭಾರತೀಯ ಜನತಾ ಪಾರ್ಟಿ ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಯುವ ಸಮೂಹಕ್ಕೆ ಒಂದು ರಾಜಕೀಯದಲ್ಲಿ ಬೆಳೆಯುವಂಥ ಒಂದು ಪ್ರೋತ್ಸಾಹವನ್ನು ನೀಡ್ತದೆ. ಆ ನಿಟ್ಟಿನಲ್ಲಿ ಇವತ್ತು dakshina kannada ಜಿಲ್ಲೆಯಲ್ಲಿ ಕೂಡ ನಮ್ಮ ಯುವ ನಾಯಕ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ನಮ್ಮ ಮುಂದಿನ ಸಂಸದೀಯ ಚುನಾವಣೆಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ನೇಮಕವಾಗಿದ್ದಾರೆ. ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಹಿರಿಯರಿಗೆ ಮತ್ತು ನಮ್ಮ ಮುಂದಿನ ಸಂಸದೀಯ ಒಬ್ಬ ಅಭ್ಯರ್ಥಿ ಕೂಡ ಅಭಿನಂದನೆ ಸಲ್ಲಿಸ್ತೇವೆ. ಭಾರತೀಯ ಜನತಾ ಪಾರ್ಟಿ ಯುವಕರ ತಂಡ ದಕ್ಷಿಣ ಕನ್ನಡದಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಸುಮಾರು 2-3 ಲಕ್ಷ ಅಂತರದಿಂದ ನಾವು ಗೆಲುವನ್ನು ಸಾಧಿಸುವ ಒಂದು ಹುಮ್ಮಸ್ಸು ಕೂಡ ನಮ್ಮಲ್ಲಿದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.